ಇವತ್ತು ಚಳುವಳಿಯ ಗಟ್ಟಿಯಾದ ಕೊಂಡಿ ಕಳಚಿದೆ.
ಯುವಜನರಿಗೆ, ನಿರುದ್ಯೋಗಿ ಯುವಕರಿಗೆ ಒಂದು ಸಂದೇಶ ಕೊಟ್ಟೋಗಿದ್ದಾರೆ. ಅವ್ರ ಜೀವನ ಒಂದು ಸಂದೇಶ ಅನಂತ ಸುಬ್ಬರಾವ್ ಅವರು.
ನನಗೆ ವೈಯಕ್ತಿಕವಾಗಿ ಭಾಳ ಆಪ್ತರಾಗಿದ್ದಂಥ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರು ಇಲ್ಲ ಅಂತ ಹೇಳಲಿಕ್ಕೆ ನನ್ನ ನಂಬಲಿಕ್ಕೆ ಆಗ್ತಾ ಇಲ್ಲ.
ಕಾಮ್ರೇಡ್ ಅವರ ಬದುಕು ಹೋರಾಟ ಎಷ್ಟು ಸಾಫಲ್ಯ ಪಡಿಬೇಕಾಗಿತ್ತು ಅಷ್ಟು ಪಡೆದಿಲ್ಲ.
ಕಮ್ಯುನಿಸ್ಟ್ ಪಾರ್ಟಿ ಅಂತ ಅನ್ನುವುದಕ್ಕೆ ಒಂದು ರೀತಿಯ ಚಿತ್ರಣವನ್ನು ಕರ್ನಾಟಕದಲ್ಲಿ ಕಟ್ಟಿಕೊಡೋದ್ರಲ್ಲಿ ಇವರ ಪಾತ್ರ ಬಹಳ ಮಹತ್ವವಾಗಿರೋದು.
ಈ ದೇಶದ ದುಡಿಯೋ ವರ್ಗದ ಜನರ ಹೋರಾಟ ಧ್ವನಿಯಾಗಿದ್ದರು.
ನಿಮಗೆ ಅನಂತ ಸುಬ್ಬರಾವನ ನೀವು ಒಬ್ಬರನ್ನಾಗಿ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅವರ ಸೇವಾ ಭದ್ರತೆಯನ್ನು ಕೊಡೋದಕ್ಕೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ ಬಹುಶಃ ಅವರ ಬದುಕನ್ನೇ ಅವರು ಮುಡುಪಿಟ್ಟಿದ್ದಾರೆ.
ಅವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅನುಗುಣವಾಗಿ ಏನಾದರೂ ಅವರ ಫಲಿತಾಂಶ ಪಡೆದಿದ್ದರೆ ಬೇರೆಯೇ ವಾತಾವರಣ ಇರ್ತಾಯಿತ್ತು.
KSRTC ನೌಕರರ ಬೇಡಿಕೆ ಏನಿದೆ, ಆ ಬೇಡಿಕೆಗಳನ್ನು ಈಡೇರಿಸೋದ್ರ ಮೂಲಕ ನಿಜಕ್ಕೂ ಕಾಮ್ರೇಡ್ ಅನಂತ ಸುಬ್ಬರಾವ್ರವರಿಗೆ ಗೌರವವನ್ನು ಸಲ್ಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ನಮ್ಮ ವೈಯಾಲಿ ಕಾವಲಿಯಲ್ಲಿರ್ತಕ್ಕಂತಹ ಘಾಟೆ ಭವನದಲ್ಲಿ ಕಾಮ್ರೇಡ್ ಅನಂತ ಸುಬ್ಬರಾವ್ರವರಿಗೆ ಅಂತಿಮ ನಮನ ಸಲ್ಲಿಸೋದಕ್ಕೋಸ್ಕರ ರಾಜ್ಯದ ಮೂಲೆ ಮೂಲೆಗಳಿಂದ ಅನೇಕ ಜನ ಕಾರ್ಮಿಕ ಬಂಧುಗಳು ಇವತ್ತು ಆಗಮಿಸಿದ್ದಾರೆ. ಸೊ ಮುಖ್ಯವಾಗಿ ಅವರೇನೊಂದು 60 ವರ್ಷಗಳಿಂದ ಕಾರ್ಮಿಕರ ಹೋರಾಟಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದರು. LICಯಲ್ಲಿ ಅವರು ಕೆಲಸಗಾರರಾಗಿದ್ದರೂ ಸಹ ಯಾವುದೇ ಥರದ ಒಂದು ಪ್ರಮೋಷನ್ಗೆ ಅವರು ಹೋಗಲಿಲ್ಲ. ಯಾವ ಪ್ರಮೋಷನ್ ಬಂದರೂ ಸಹ ಅದನ್ನು ತಿರಸ್ಕರಿಸಿದರು. ಯಾಕಂತೇಳಿದರೆ ನಾನು ನೌಕರನಾಗಿಯೇ ಮುಂದರಿತೇನೆ ಅನ್ನೋ ದೃಷ್ಟಿಯಿಂದ ಅವರು ಜನಪರವಾಗಿರ್ತಕ್ಕಂಥ ನಿಲುವುಗಳಿತ್ತು. ಸೊ ಕೊನೆಗೇನಾಯಿತು, ಅವ್ರ ಕೆಲಸಕ್ಕೆ VRS ಅಂದರೆ ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡ್ಬಿಟ್ಟು ಕೊನೆಗೆ ಸಂಪೂರ್ಣ ಪೂರ್ಣಾವಧಿ ಹೋರಾಟಗಾರರಾಗಿ CPI ಪಕ್ಷಕ್ಕೆ, ಅದೇ ಥರದಲ್ಲಿ AIUT ಸಂಘಟನೆಗೆ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಯಾವ ಥರ ಇದೆ ಅಂತ ಹೇಳಿದರೆ, KSRTC union ಏನಿದೆ, ಸ್ಟಾಫ್ ಆ್ಯಂಡ್ ವರ್ಕರ್ಸ್ ಯೂನಿಯನ್ನು, ಅದು ಸಂಪೂರ್ಣವಾಗಿ ಇವತ್ತು ನಮ್ಮ ಅನಂತ ಸುಬ್ಬರಾವ್ರವರ ಹೋರಾಟದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ KSRTC union ಬೇರೆ ಅಲ್ಲ, ಅನಂತ ಸುಬ್ಬರಾವ್ ಬೇರೆ ಅಲ್ಲ. ಸೊ ಹಗಲು ರಾತ್ರಿ ಅವರ ಹೋರಾಟಗಳಿಗೋಸ್ಕರ, ಅವರ ಬೇಡಿಕೆಗಳಿಗೋಸ್ಕರ ಇವತ್ತು ಕೆಲಸ ಮಾಡ್ತಾಯಿದ್ರು. ಒಂದು ಗೌರವ ಸಲ್ಲಿಸೋದು ಅಂತ ಹೇಳಿದರೆ ಅವರ ಬೇಡಿಕೆಗಳೇನಿದೆ, KSRTC ನೌಕರರ ಬೇಡಿಕೆ ಏನಿದೆ, ಆ ಬೇಡಿಕೆಗಳನ್ನು ಈಡೇರಿಸೋದ್ರ ಮೂಲಕ ನಿಜಕ್ಕೂ ಕಾಮ್ರೇಡ್ ಅನಂತ ಸುಬ್ಬರಾವ್ರವರಿಗೆ ಗೌರವವನ್ನು ಸಲ್ಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು. ಅವರ ಒಂದು ಹೋರಾಟಗಳನ್ನು ನಾವೆಲ್ಲರೂ ಮುಂದೆ ತಗೊಂಡು ಹೋಗೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಾಮ್ರೇಡ್ ಅನಂತ ಸುಬ್ಬರಾವ್ರವರು ಈ ಒಂದು ಯುಗದಲ್ಲಿ ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ, ಜಾಗತಿಕ ಶಾಂತಿಗಾಗಿ ಬದುಕಿದವರು. ಇಡೀ ಅವ್ರ ಕುಟುಂಬ, ಅವ್ರ ಜೀವನ ಇಡೀ ದೇಶ ತುಂಬೆಲ್ಲ ಒಂದು ರಾಷ್ಟ್ರೀಯ ಭಾವೈಕ್ಯತೆ ಸಂಬಂಧ ಹೋರಾಟ ಮಾಡಿದರು. ಕಾರ್ಮಿಕರು, ರೈತರು, ನಿರುದ್ಯೋಗಿ ಯುವಕರ ಸಂಬಂಧ ಇಡೀ ತಮ್ಮ ಬದುಕನ್ನು ಕೊಟ್ಟರು. ನಮ್ಮ ಗುರುಗಳವರು ನಮಗೂ ಪಾಠ ಹೇಳಿದ್ರು ಅವರು.
ಪಾಠ ಅಂದರೆ ಎಷ್ಟೇ, ಜಗತ್ತಿನಲ್ಲಿ ಶಾಂತಿ ಇರಬೇಕು. ಈ ಸಾಮ್ರಾಜ್ಯ ಶಕ್ತಿಗಳ ವಿರುದ್ಧ ಗಾಂಧೀಜಿಯವರು ಹೋರಾಟ ಮಾಡಿದಾರಲ್ಲ, ಅದನ್ನು ಮುಂದುವರ್ಸತ್ತ ಹೇಳಿದ್ದಾರೆ. ಈಗ ಮುಖ್ಯ ನಮ್ಮದು ಅನಂತ ಸುಬ್ಬರಾವ್ ಸಂದೇಶ ಅಂದರೆ ಏನು? ಹಿಂದೆ ಸ್ವತಂತ್ರ ಹೋರಾಟಕ್ಕಾಗಿ ನಾವು ಬ್ರಿಟಿಷರನ್ನ ಹೊರಗೆ ಹಾಕಿದ್ದೀವಿ. ಈಗ ಮತ್ತೆ ಅವರು ಬಂದಿದ್ದಾರೆ. ಆ ಸಾಮ್ರಾಜ್ಯಶಾಹಿ ಶಕ್ತಿಗಳನ್ನು ಹಿಮ್ಮೆಟ್ಟಿಸಬೇಕು. ಜಾಗತಿಕ ಲೆವೆಲ್ದಲ್ಲಿ ನಾವು ಎಲ್ಲ ಕಾರ್ಮಿಕರು, ಜಾಗತಿಕ ಎಲ್ಲ ಸರ್ಕಾರಗಳು ಒಂದಾಗಬೇಕು. ಬರೀ ಭಾರತೀಯ ಸರ್ಕಾರ ಒಂದೇ ಅಲ್ಲ, ಭಾರತೀಯ ಜನಾಂಗ ಒಂದೇ ಅಲ್ಲ, ಇಡೀ ಎಲ್ಲ ಖಂಡಗಳಲ್ಲಿ ಒಂದಾಗಿ ನಾವು ಈ ಒಂದು ಬಿಕ್ಕಟ್ಟೇನಿದೆ ಇವತ್ತು, ಜಾಗತಿಕ ಬಿಕ್ಕಟ್ಟು ಅಂದರೆ ಈ ಸಾಮ್ರಾಜ್ಯಶಾಹಿ ಬಿಕ್ಕಟ್ಟು, ಕಾರ್ಪೊರೇಟ್ ಬಿಕ್ಕಟ್ಟನ್ನು ಎದುರಿಸಬೇಕು ಅಂತ ಒಂದು ಸಂದೇಶ ಕೊಟ್ಟು ಹೋಗಿದ್ದಾರೆ. ಆ ಸಂದೇಶ ತಗೊಂಡು ನಾವು ಎಲ್ಲರೂ ಪ್ರಜಾಪ್ರಭುತ್ವ ಶಕ್ತಿಗಳು, ಸೆಕ್ಯುಲರ್ ಶಕ್ತಿಗಳು ಒಂದಾಗಿ ಇಡೀ ಜಗತ್ತುಂಬ ನಾವು ಒಂದಾಗಿ ಅದನ್ನು ಎದುರಿಸಬೇಕಾಗ್ತದೆ. ಇದು ಯುವಜನರಿಗೆ, ನಿರುದ್ಯೋಗಿ ಯುವಕರಿಗೆ ಒಂದು ಸಂದೇಶ ಕೊಟ್ಟು ಹೋಗಿದ್ದಾರೆ. ಅವ್ರ ಜೀವನ ಒಂದು ಸಂದೇಶ ಅನಂತ ಸುಬ್ಬರಾವ್ ಅವ್ರದ್ದು. ಇಡೀ ಒಂದು ಜೀವನವನ್ನು ಅವರು ನಮ್ಮ ನಾಡಿಗಾಗಿ, ಜಾಗತಿಕ ಶಾಂತಿಗಾಗಿ ಬಲಿದಾನ ಕೊಟ್ಟಿದ್ದಾರೆ. ಅವರ ಆದರ್ಶದಲ್ಲಿ ನಾವು ಹೋಗ್ತೀವಿ. ಈಗ ನಮ್ಮ ಸಿದ್ದನಗೌಡ ಬನ್ನಿ.
ನನಗೆ ವೈಯಕ್ತಿಕವಾಗಿ ಭಾಳ ಆಪ್ತರಾಗಿದ್ದಂಥ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರು ಇಲ್ಲ ಅಂತ ಹೇಳಲಿಕ್ಕೆ ನನ್ನ ನಂಬಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನನ್ನ ಮತ್ತು ಅವರ ಒಡನಾಟ ಸುಮಾರು 35 ವರ್ಷಗಳ ಒಡನಾಟ. ಈ 35 ವರ್ಷಗಳಲ್ಲಿ ಕಾರ್ಮಿಕ ಚಳುವಳಿಯಲ್ಲಿ ಯಾವುದೇ ರೀತಿಯ ರಾಜಿ ಆಗದೆ ಕಾರ್ಮಿಕರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಿ ಯಶಸ್ಸನ್ನು ಗಳಿಸಿದಂಥ ಏಕಮೇವ ನಾನು ನೋಡಿದಂಥ ಕಾರ್ಮಿಕ ನಾಯಕರು ಅನಂತ ಸುಬ್ರಾಯರು. ಮುಖ್ಯವಾಗಿ ಈ ಕೋಮುವಾದಿಗಳ ವಿರುದ್ಧ ಅವರು ಸಿಡಿದೇಳ್ತಾ ಇದ್ದಿದ್ದಿತ್ತಲ್ಲ, ಅದು ನನಗೆ ಯಾವತ್ತೂ ನೆನಪಿನಲ್ಲಿರ್ತದೆ.
ಕಾಮ್ರೇಡ್ ಅವರ ಬದುಕು ಹೋರಾಟ ಎಷ್ಟು ಸಾಫಲ್ಯ ಪಡಿಬೇಕಾಗಿತ್ತು ಅಷ್ಟು ಪಡೆದಿಲ್ಲ. ಅವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅನುಗುಣವಾಗಿ ಏನಾದರೂ ಅವರ ಫಲಿತಾಂಶ ಪಡೆದಿದ್ದಿದ್ರೆ ಬೇರೆಯೇ ವಾತಾವರಣ ಇರ್ತಾಯಿತ್ತು. ನಾನು ಅನಂತ ಸುಬ್ಬರಾವ್ ಅವರು ಸುಮಾರು 60 ವರ್ಷದ ಒಡನಾಟ. ಅವರು LICಲಿ ಕೆಲಸದಾಗಿದ್ದಾಗಿಂದಲೂ ಅದಕ್ಕೆ ಮುಂಚೆಯಿಂದಲೂ ಪರಿಚಯ ಇರೋರು. ನಮ್ಮ ದೇಶದಲ್ಲಿ ಹೋರಾಟ ಮಾಡೋದಕ್ಕೆ ಜನ ಬೇಕಾದಷ್ಟು ಇರ್ತಾರೆ, ಆದರೆ ಮೌಲಿಕವಾಗಿ ಸ್ವಂತದ್ದೇನೂ ಮುಖ್ಯವಾದಂಥ ಆಶಯವಾಗಿ ಇಟ್ಕೊಳ್ಳದೆ ಒಂದು ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡೋರು ಕಡಿಮೆ ಆಗ್ತಾ ಇದೆ. ಜೊತೆಗೆ ಜನವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಬರ್ತಾ ಇರ್ತಕ್ಕಂಥ ಸರ್ಕಾರ ಕೇಂದ್ರದಲ್ಲಿ ಇದ್ರೂ ಅದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಹಿನ್ನಡೆಯನ್ನು ಕಾಣ್ತಾ ಇದ್ದೇವೆ. ಆದ್ದರಿಂದ ಇದು ಬಹಳ ಮುಖ್ಯವಾದಂಥ ಪರ್ವಕಾಲ. ಅನಂತ ಸುಬ್ಬರಾವ್ ಅಂಥವರು ಮೌಲಿಕವಾಗಿ ಅವರು ಯಾವ ಸಿದ್ಧಾಂತವನ್ನು ನಂಬಿದ್ರು ಅದು ಆಧಾರದ ಮೇಲೆ ಕೆಲಸ ಮಾಡ್ತಾರೆ. ಅನಂತ ಸುಬ್ಬರಾವ್ ಹೋಗಿದ್ರು ಕೂಡ ಅವರು ಯಾವ ಸಿದ್ಧಾಂತವನ್ನು ನಂಬಿದ್ರು, ಯಾವ ರೀತಿ ಕೆಲಸ ಮಾಡ್ತಾಯಿದ್ರು ಅದೆಲ್ಲ ನಮ್ಮ ಮುಂದೆ ಇರೋದ್ರಿಂದ ನಾವು ಆ ಹೋರಾಟವನ್ನು ಮುಂದುವರಿಸ್ತೇವೆ. ಸಂಸ್ಕೃತಿ ಹೆಸರಲ್ಲಿ ಏನು ದಾಳಿ ನಡೀತಾ ಇದೆ ನಮ್ಮ ದೇಶದ ಪ್ರಾಚೀನ ಜೀವನದ ಮೇಲೆ, ಪ್ರಾಚೀನ ಗ್ರಂಥಗಳ ಮೇಲೆ, ಪ್ರಾಚೀನ ತತ್ವಶಾಸ್ತ್ರದ ಮೇಲೆ, ಮತ್ತು ಸ್ವಾತಂತ್ರ್ಯ ಕಾಲದಲ್ಲಿ ಹೋರಾಟ ಮಾಡಿದ್ದವ್ರ ಬಗ್ಗೆ ಏನೇನೆಲ್ಲ ಕೆಟ್ಟ ಮಾತುಗಳು ಕೇಳ್ತಾ ಇದ್ದೀವಿ. ಇದು ವಿರುದ್ಧವಾಗಿ ಯಾರಾದರೂ ಒಬ್ಬರು ನಿಲ್ತಾರೆ ಅಂತಂದರೆ ಅನಂತ ಸುಬ್ಬರಾವ್ ಅದಕ್ಕೆ ಪ್ರತೀಕವಾಗಿ ನಿಲ್ತಾರೆ. ಆ ಪ್ರತೀಕವನ್ನು ನಮ್ಮದಾಗಿ ಸ್ವೀಕರಿಸೋಣ ಅಂಥೇಳಿ ನಾನು ಅನ್ಕೋತೇನೆ. ನಮಸ್ಕಾರ.
ಕಮ್ಯುನಿಸ್ಟ್ ಪಾರ್ಟಿ ಅಂತ ಅನ್ನುವುದಕ್ಕೆ ಒಂದು ರೀತಿಯ ಚಿತ್ರಣವನ್ನು ಕರ್ನಾಟಕದಲ್ಲಿ ಕಟ್ಟಿಕೊಡೋದ್ರಲ್ಲಿ ಇವರ ಪಾತ್ರ ಬಹಳ ಮಹತ್ವವಾಗಿರೋದು. ಮತ್ತು ತಮಗೆ ಎಷ್ಟು ವೈಯಕ್ತಿಕವಾದಂತಹ ಒತ್ತಡಗಳು ಮತ್ತು ನೋವುಗಳು ಉಂಟಾದರೂ ಕೂಡ, ಯಾವ ಪೊಲೀಸರು ಇವರಿಗೆ ಹೊಡೆದರು, ಬೆನ್ನುಮೂಳೆನ ಮುರಿದ್ರು, ನರಳುತ್ತಾ ಬಿದ್ದಿದ್ರೂ ಕೂಡ ತಾವು ಯಾವ ರೀತಿಯಲ್ಲೂ ರಾಜಿಗಳನ್ನು ಆಗದೆ ತಮ್ಮ ಹೋರಾಟವನ್ನು, ಬದ್ಧತೆಯನ್ನು ಕಾಪಾಡಿಕೊಂಡು ಬಂದಿದ್ದರು. ಅಂತಹ ಅನಂತ ಸುಬ್ಬರಾವ್ ಅವರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ, ಈ ಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಅವರ ಬದ್ಧತೆ ಮತ್ತು ಅವರ ಕಾರ್ಮಿಕ ಚಳವಳಿಯಾಗಲಿ ಮತ್ತು ಶ್ರಮಿಕರ ಬಗ್ಗೆ ಇದ್ದಂತಹ ಅವರ ಕಾಳಜಿ ಮತ್ತು ಬದ್ಧತೆ ನಮಗೆ ಒಂದು ರೀತಿಯಲ್ಲಿ ಮಾದರಿಯಾಗ್ತದೆ.
ಇಂದು ನಮ್ಮೆಲ್ಲರ ಪ್ರೀತಿಯ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರು ನಮ್ಮನ್ನೆಲ್ಲರನ್ನ ಅಗಲಿದ್ದಾರೆ. ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರು ಭಾಳ ಹಿಂದಿನಿಂದಲೂ ಹೋರಾಟದ ಹಾದಿಯಲ್ಲಿ ಸಾಗುತ್ತಾ ಈ ದೇಶದ ದುಡಿಯೋ ವರ್ಗದ ಜನರ ಹೋರಾಟ ಧ್ವನಿಯಾಗಿದ್ದರು. ಅವರು ಕಾರ್ಮಿಕ ಚಳವಳಿಗೆ ಆಗಮಿಸಿ ಎಲ್ಲ ಕಾರ್ಮಿಕರ ಬದುಕನ್ನು ಹಸನಾಗಿಸುವ ಹಿನ್ನೆಲೆ ಒಳಗೆ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿರತಕ್ಕಂಥ ಒಬ್ಬ ಕೆಚ್ಚದೆಯ ಹೋರಾಟಗಾರ. ಅವರು ಭಾಳ ಮುಖ್ಯವಾಗಿ ಈ ರಾಜ್ಯದ ಏನೋ ಸಾರಿಗೆ ನೌಕರರು, KSRTC ನೌಕರರು ಏನಿದ್ದಾರೆ, ಅವರ ಇವತ್ತು ಬದುಕನ್ನು ಹಸನಾಗಿಸುವಲ್ಲಿ ಭಾಳ ದೊಡ್ಡ ಪಾತ್ರ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವ್ರದ್ದು ಅಂತಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಈ ರೀತಿಯ ರಾಜಿ ರಹಿತವಾಗಿ ಬದುಕುವಂಥದ್ದು ಇದೆಯಲ್ಲ, ಸಿದ್ಧಾಂತಕ್ಕೆ ಬದ್ಧವಾಗಿ ಇಡೀ ಜೀವನವನ್ನು ಅದೇ ನಿಟ್ಟಲ್ಲಿ ಬದುಕುವಂಥದ್ದು ಇದೆಯಲ್ಲ, ಅದೊಂದು ಅಪರೂಪದ ಬದುಕು, ಎಕ್ಸ್ಟ್ರಾರ್ಡಿನರಿ ಲೈಫ್.
ನಾನು ಅನಂತ ಸುಬ್ಬರಾವ್ ಅವರಿಂದ 50 ವರ್ಷಗಳಿಂದ ಬಲ್ಲೆ. ನಾನು ಚಿಕ್ಕ ಹುಡುಗ ಇದ್ದಾಗಿಂದ ಬಲ್ಲೆ. ಪಕ್ಷದ ಕಚೇರಿಯಲ್ಲಿ ನಾನು ಸ್ಟೂಡೆಂಟ್ ಆ್ಯಕ್ಟಿವಿಸ್ಟಾಗಿ ಜಾಯಿನ್ ಆದಾಗ ಬಂದಾಗಿಂದ ಭೇಟಿಯಾಗಿರುವಂಥದ್ದು. ಯಾವತ್ತೂ ಜನರ ಜೊತೆಗೆ ನಿಮಗೆ ಅನಂತ ಸುಬ್ಬರಾವನ ನೀವು ಒಬ್ಬರನ್ನಾಗಿ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅನಂತ ಸುಬ್ಬರಾವ್ ಅಂತಂದರೆ ಜೊತೆಗೆ 10 ಜನ. ಅನಂತ ಸುಬ್ಬರಾವ್ ಅಂತಂದರೆ ಯಾವಾಗಲೂ ಹಸನ್ಮುಖಿ, ಇಲ್ಲಾಂದರೆ ಅತ್ಯಂತ ಸಿಟ್ಟು ಹೋರಾಟಕ್ಕೆ ಸಂಬಂಧಪಟ್ಟಂತೆ ಬಂದಾಗ ಅವರು ಬದುಕನ್ನು ತುಂಬ ಹತ್ತಿರದಿಂದ ಅತ್ಯಂತ ಪವರ್ಫುಲ್ ಜೀವನ ನಡೆಸಿದಂಥವ್ರು. ಸೊ ಅವರು ಅತಿ ದೊಡ್ಡ ಮಾದರಿ, ಅದರಲ್ಲಿ ಅನುಮಾನ ಇಲ್ಲ. ತಾವು ನಂಬಿದ ಸಿದ್ಧಾಂತಕ್ಕೆ ತಕ್ಕಂತೆ ಬದುಕಿ ಜೀವನ ನಡೆಸಿದಂಥವ್ರು, ಸುದೀರ್ಘವಾದ ಜೀವನ ನಡೆಸಿದಂಥವ್ರು, ಒಂದು ಮಾದರಿ ಜೀವನವನ್ನು ನಡೆಸಿದಂಥವ್ರು. ಹಾಗೆ ಇವತ್ತು ಅವರ ಬದುಕನ್ನು ನಾವು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಅವರ ಬದುಕನ್ನು ನಾವು ಒಂದು ಕಲಿಬೇಕಾದ ಅವಶ್ಯಕತೆ ಇದೆ. ಅಷ್ಟೇ ಒಂದು ಧೈರ್ಯವನ್ನು ನಾವು ಉಳಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಅದೇ ರೀತಿಯಲ್ಲಿ ಯೋಚಿಸಬೇಕಾದ ಅವಶ್ಯಕತೆ ಇದೆ. ಅದು ಅನಂತ ಸುಬ್ಬರಾವ್ ನಮಗೆ ಕೊಟ್ಟು ಹೋಗಿರುವಂಥ ಒಂದು ಮಾದರಿ ಅಂತ, ಮಾರ್ಗ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಮಿಕ ನಾಯಕರು ಭಾಳಷ್ಟು ಮಂದಿ ಬಂದೋಗಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಅವರ ಛಾಪನ್ನು ಮೂಡಿಸಿದ್ದಾರೆ. ಈಗಲೂ ಕೂಡ ಬರ್ತಾ ಇದ್ದಾರೆ, ಕಾರ್ಮಿಕ ನಾಯಕರಿಗೇನು ಕೊರತೆ ಇಲ್ಲ. ಆದರೆ ಅನಂತ್ ಸುಬ್ಬರಾವ್ ಅವರು he is the product of that era ಅಂತ ನನಗೆ ಅನಿಸ್ತದೆ. ಈಗ ಸಾಕಷ್ಟು ಸಂಘಟನೆ ಬೆಳೆದಿದೆ, ಸಂಘಟನೆಗೆ ಸ್ವಲ್ಪ ಸರ್ಕಾರಗಳು ಕೂಡ ಸ್ವಲ್ಪ ಗೌರವ ಕೊಡ್ತವೆ, ಆಮೇಲೆ ಸ್ವಲ್ಪ ಹೆದರಿಕೆ ಕೂಡ ಇದೆ ಸಂಘಟನೆಗಳ ಬಗ್ಗೆ. ಆದರೆ ಆ ಕಾಲದಲ್ಲಿ ಬಹುಶಃ ಈ ಥರದ ಒಂದು ಹೋರಾಟ ಬಹಳ ಮುಖ್ಯವಾಗಿ ಸಾರಿಗೆ ನೌಕರರಿಗೆ ಸಂಬಂಧಿಸಿ ಬಹಳ ವಿಶೇಷವಾದಂಥ ವ್ಯಕ್ತಿತ್ವ ಅವರದು. ಆಮೇಲೆ ಯಾಕೆ ಅವರಿಗೆ ಆ ಕಾಲದಲ್ಲಿ ಈಗ ದೊಡ್ಡ ಮೈಟಿ ಪವರ್ಗಳನ್ನೆಲ್ಲ ಎದುರಾಕೊಂಡ್ರು, ಸರ್ಕಾರವನ್ನು ಎದುರಾಕೊಂಡಾಗ ಎಷ್ಟೋ ಸಲ ಆಗಿನ ಸಾರಿಗೆ ಸಚಿವರ ವೈಯಕ್ತಿಕ ಇದೆಲ್ಲ ಸ್ಟಾರ್ಟ್ ಆಗಿಬಿಡ್ತು, ಕೋಪತಾಪಗಳೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಪತ್ರಕರ್ತರಾಗಿ ನಾವು ಗಮನಿಸಿದ್ದು ಇದನ್ನು. ಆದರೆ ಅವರು ಯಾವುದಕ್ಕೂ ಬಗ್ತಾ ಇರಲಿಲ್ಲ. ಅವರು ಕಾರ್ಮಿಕರ ಹಿತಾಸಕ್ತಿಯ ಮುಂದೆ ಬೇರೆ ಯಾವುದೇ ರಾಜಿಯ ಪ್ರಶ್ನೆ ಇಲ್ಲ ಅಂತೇಳಿ ಹೇಳ್ತಾ ಇದ್ರು ಅವರು. It's a product of that era. ಈಗ ಆ ಥರದ ಒಂದು. ಆಮೇಲೆ ಎರಡನೇದು, ಬಹಳ ಸಲ ಅವರಿಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಸರ್ಕಾರದವರು ಇವರಿಗೆ ಯಾಕೆ ಹೆದರ್ತಾ ಇದ್ರು ಅಂತ ಹೇಳಿದರೆ, ಇವರಲ್ಲೊಂದು ಮೋರಲ್ ಸ್ಟ್ರೆಂತ್ ಇತ್ತು. ಭಾಳಷ್ಟು ನಮ್ಮ ಹೋರಾಟಗಳಲ್ಲಿ ನಾಯಕತ್ವದ ಪ್ರಶ್ನೆಯಲ್ಲಿ ಬರೋದು ಈ ಮೋರಲ್ ಸ್ಟ್ರೆಂತ್ ಇದೆ, ಇದು ಭಾಳ ಇಂಪಾರ್ಟೆಂಟ್ ಇದು. ಆ ಮೋರಲ್ ಸ್ಟ್ರೆಂತ್ ಬಹಳ ಸ್ಟ್ರಾಂಗ್ ಆಗಿತ್ತು ಅವ್ರದ್ದು. ಹಾಗಾಗಿ ಅವರು ಬಹುತೇಕ ಹೋರಾಟಗಳನ್ನು ಗೆದ್ದುಕೊಂಡರು ಮತ್ತು ವೈಯಕ್ತಿಕವಾಗಿ ತಾನೇ ಮುಂದೆ ನಿಂತು ಎಷ್ಟೋ ಹೋರಾಟಗಳನ್ನು ಮುನ್ನಡೆಸಿರುವಂತಹದ್ದು.
ಅನಂತ್ ಸುಬ್ಬರಾವ್ರವರು ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಚಳವಳಿಯಲ್ಲಿ, ಅದರಲ್ಲೂ ಎಡಪಂಥೀಯ ರಾಜಕೀಯ ಚಳವಳಿಯಲ್ಲಿ ಭಾಳ ಪ್ರಮುಖವಾದಂಥ ಪಾತ್ರ ವಹಿಸಿದಂಥ ನಾಯಕರು. ಅದರಲ್ಲೂ ವಿಶೇಷವಾಗಿ ಈ ಸಾರಿಗೆ ನೌಕರರನ್ನ ರಾಜ್ಯದಲ್ಲಿ ಸಂಘಟಿಸುವಂತಹ ಒಂದು ಮಹತ್ ಜವಾಬ್ದಾರಿಯ ಕೆಲಸಗಳನ್ನು ಅವರು ಕಾಲ ಕಾಲಕ್ಕೆ ಮಾಡ್ತಾ ಬಂದಿದ್ದಾರೆ. ಅವರ ಸೇವಾ ಭದ್ರತೆಯನ್ನು ಕೊಡೋದಕ್ಕೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ ಬಹುಶಃ ಅವರ ಬದುಕನ್ನೇ ಅವರು ಮುಡುಪಿಟ್ಟಿದ್ದಾರೆ. ಅವರಿಗೂ ಸಾರಿಗೆ ನೌಕರರಿಗೂ ಮತ್ತು ಅನಂತ ಸುಬ್ಬರಾವ್ ಅವರಿಗೂ ಒಂದು ನಿಕಟವಾದಂಥ ಸಂಬಂಧ ಇತ್ತು ಅಂತ ಹೇಳೋದಕ್ಕೆ ಅವರ ಹೋರಾಟ ದಿನವೇ ಅವರು ನಮ್ಮನ್ನೆಲ್ಲರನ್ನೂ ಅಗಲಿದ್ದಾರೆ. ಅವರ ಅಗಲಿಕೆ ಅದು ಬರೀ ಕಾರ್ಮಿಕ ವರ್ಗಕ್ಕಷ್ಟೇ ಆಗಿರೋ ನಷ್ಟ ಅಲ್ಲ, ಇಡೀ ಕರ್ನಾಟಕದ ಪ್ರಜಾಸತ್ತಾತ್ಮಕ ಚಳುವಳಿಗಳಿಗೆ ಆಗಿರುವಂಥ ನಷ್ಟ. ಯಾಕಂದರೆ ಎಡಪಕ್ಷಗಳ ಒಂದು ರಾಜ್ಯ ನೇತಾರರಾಗಿ ಇಡೀ ರಾಜ್ಯದಲ್ಲಿ ಜನ ಚಳುವಳಿಯನ್ನು ಕಟ್ಟೋದಕ್ಕೆ ಅವರು ಭಾಳ ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಎಡ ಪ್ರಗತಿಪರ ಜಾತ್ಯತೀತ ಸಂಘಟನೆಗಳನ್ನು ಒಟ್ಟಿಗೆ ತರುವಂತಹ ಒಂದು ಮಹತ್ ಕಾರ್ಯವನ್ನು ಅವರು ಮಾಡಿದ್ದಾರೆ. ಶೋಷಿತ ಸಮುದಾಯಗಳ ಕುರಿತಂತೆ ಅನೇಕ ನಡೆದಂಥ ಹೋರಾಟಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ಕರ್ನಾಟಕದ ಸೌಹಾರ್ದತಾ ಪರಂಪರೆಯನ್ನು ಉಳಿಸೋದಕ್ಕೆ ಅವರು ಮತ್ತು ಅವರ ಒಡನಾಡಿಗಳು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅಂಥ ಒಬ್ಬ ನಾಯಕ ದಿಢೀರ್ ಅಂತಂದೇಳಿ ಇವತ್ತು ನಮ್ಮನ್ನೆಲ್ಲ ಅಗಲಿರುವಂಥದ್ದು ಇದು ಕರ್ನಾಟಕದ ಪ್ರಜಾಸತ್ತಾತ್ಮಕ ಚಳುವಳಿಗಳಿಗೆ ಆಗಿರುವಂಥ ನಷ್ಟ.
ಇವತ್ತು ಚಳುವಳಿಯ ಗಟ್ಟಿಯಾದ ಕೊಂಡಿ ಕಳಚಿದೆ. ಈ ಹೋರಾಟ ಮತ್ತು ಚಳುವಳಿಗಾರರಿಗೆ ಇದು ತುಂಬಲಾರದಂತಹ ನಷ್ಟ. ರಾಮ್ ಮನೋಹರ್ ಲೋಹಿಯಾ ಅಂತಹವರ ಆದರ್ಶವನ್ನು ಪಾಲಿಸುವಂತಹ, ಶಾಂತವೇರಿ ಗೋಪಾಲಗೌಡರಂತಹ ಹೋರಾಟಗಾರರ ಒಡನಾಟ ಇರುವಂತಹ ನಮ್ಮ ಅನಂತ ಸುಬ್ಬರಾವ್ ಅವರು ಇವತ್ತು ನಿಧನರಾಗಿದ್ದು ಭಾಳ ನೋವಿನ ಸಂಗತಿ. ಇವತ್ತು KSRTC ನೌಕರರು ಭದ್ರವಾಗಿದ್ದಾರೆ ಅಂದರೆ ಅದಕ್ಕೆ ಅನಂತ ಸುಬ್ಬರಾವ್ ಅವರ ಹೋರಾಟವೇ ಕಾರಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.